ರಕ್ತದಿಂದಲೇ ಆತನ ಪಾದವನ್ನು ನಾನು ತೊಳಿತಾ ಇದ್ದೆ. ಕಾರಣ ಏನು? ಹೃದಯ ಹೃದಯ ಕಟ್ ಮಾಡಿದರೆ ಜೀವ ಇರುತ್ತಾ? ನನ್ನ ಜೀವವನ್ನಾದರೂ ಯೇಸುವಿಗಾಗಿ ಕೊಡ್ತಾ ಇದ್ದೆ ಎಂಬುದಾಗಿ ಹೇಳಿದ್ರು ಪ್ರಿಯರು. ಯಾರು? ಸ್ವಾಮಿ ವಿವೇಕಾನಂದ ಅವರು. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಆ ಕತ್ತೆ ಕಟ್ಟಲ್ಪಟ್ಟಿದೆ, ಆ ಕತ್ತೆಗೆ ಶ್ರಮೆ ಇದೆ, ಆ ಕತ್ತೆ ಒಂದು ನಿರೀಕ್ಷೆಯಲ್ಲಿದೆ. ಅಯ್ಯೋ, ನಾನು ದೇವರಿಂದ ದೂರ ಆಗ್ಬಿಟ್ಟೆ, ದೇವ್ರೇ ನೀನು ಇಳಿದು ಬಾಪ, ನಿನ್ನಗೋಸ್ಕರವಾಗಿ ನಾನು ಏನೆಲ್ಲ ಪಾ ಪಾಡನ್ನು ಪಡ್ತಾ ಇದ್ದೀನಿ, ಆದರೆ ನಿನ್ನನ್ನು ಮುಟ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ಅಂಥೇಳಿ ಕತ್ತೆ ತಪ್ಪಿಸಿಕೊಂಡಂಥ ಕತ್ತೆ, ಕಟ್ಟಲ್ಪಟ್ಟಂಥ ಕತ್ತೆ ದೇವರನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತು ಪ್ರಿಯರೇ. ಯಾವ ರೀತಿಯಾಗಿ ದೇವ್ರನ್ನ ಹುಡುಕ್ತಂದ್ರೆ, ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ಕರ್ಮ ಮಾರ್ಗದಿಂದ ದೇವ್ರನ್ನ ಹುಡುಕ್ತಾ ಇದೆ. ಒಳ್ಳೆ ಕೆಲಸಗಳನ್ನ ಮಾಡೋದು, ಕೆಟ್ಟ ಕೆಲಸಗಳನ್ನೆಲ್ಲ ತೆಗೆದು ಹಾಕೋದು. ಕರ್ಮ ಮಾರ್ಗದಿಂದ ದೇವ್ರನ್ನ ಹುಡುಕ್ತು. ದೇವ್ರು ಒಲಿತೇನೆ ಒಲಿತೇನೆ ಅಂತೇಳಿ ದೇವ್ರು ಏನಾಗ್ಲಿಲ್ಲ, ಒಲಿಯಲಿಲ್ಲ ಪ್ರಿಯರೇ. ಅಯ್ಯೋ, ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಆದ್ರೆ ನನಗೂ ದೇವ್ರು ಇನ್ನೂ ಏನಾಗ್ತಾ ಇಲ್ಲ, ಒಲಿಲಿಲ್ಲ ಅಂತೇಳಿ ಅನ್ಕೊಂತು. ಮತ್ತೆ ಜ್ಞಾನದಿಂದಲಾದ್ರೂ ನಾನು ದೇವರನ್ನು ಒಲಿಸಿಕೊಳ್ಳಬೇಕಂತೇಳಿ ಜ್ಞಾನ ಮಾರ್ಗವನ್ನು ಉಪಯೋಗ ಮಾಡ್ತು. ಪತಂಜಲಿ ಬಂದ, ಯೋಗ ಬಂತು, ಎಲ್ಲ ಏನೆಲ್ಲ ಮಾಡಿದ್ರು, ಆದರೆ ದೇವರು ಮಾತ್ರ ಒಲಿಲಿಲ್ಲ. ಎರಡು ಕೂಡ ಹೋಗ್ಬಿಟ್ಟು ಮತ್ತೆ ಮೂರನೇದಾಗಿ ತೆಗೆದುಕೊಂಡು ಬಂದರು ಪ್ರಿಯರೇ, ಭಕ್ತಿ ಮಾರ್ಗವನ್ನು ತೆಗೆದುಕೊಂಡು ಬಂದರು. ಭಕ್ತಿ ಮಾರ್ಗವನ್ನು ತೆಗೆದುಕೊಂಡು ಬಂದ ಸಮಯದಲ್ಲಿ ಒಂದು ಬೊಂಬೆಯನ್ನು ಮಾಡಿಕೊಂಡು ಅದರ ಮುಂದೆ ಭಜನೆ ಮಾಡ್ತಾ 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 ಇರಬೇಕಾದ್ರೆ ಅವ್ರಿಗೆ ಬಹಳ ಉಲ್ಲಾಸ ಬಂತು. ಆದರೆ ದೇವರಿಗೆ ಅವ್ರು ಏನಾಗ್ಲಿಲ್ಲ, ಕನೆಕ್ಷನ್ ಆಗ್ಲಿಲ್ಲ. ಹಲ್ಲೆಲೂಯಾ. ದೇವ್ರಿಗೆ ಕನೆಕ್ಷನ್ ಆಗ್ತೀವಿ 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 ಅನ್ಕೊಂಡ್ರು. ಆ ಭಜನೆಯಿಂದ ಅವರಿಗೆ ಏನೋ ಒಂದು ಉಲ್ಲಾಸ ಬಂತು ಹೊರತಾಗಿ, ಆದರೆ ದೇವರನ್ನ ಮುಟ್ಲಿಕ್ಕೆ ಆಗ್ಲಿಲ್ಲ. ಅವಾಗ ಅವರು ತಪ್ಪಿಸಿಕೊಂಡಂತ ಕತ್ತೆ, ಕಟ್ಟಲ್ಪಟ್ಟಂತ ಕತ್ತೆ ಒಂದು ಮಾತು ಹೇಳ್ತಾ ಇದೆ, ಏನಂತೇಳಿ, ದೇವರೇ ನಾನು ನಿನ್ನ ಬಳಿಯಲ್ಲಿ ಮುಟ್ಲಿಕ್ಕೆ ನನ್ನಿಂದ ಆಗಲ್ಲಪ್ಪ, ಅದರ ಸಲುವಾಗಿ ನೀನೇ ನನ್ನ ಬಳಿಗೆ ಇಳಿದು ಬರಬೇಕು ಎಂಬುದಾಗಿ ಅವತಾರ ಎನ್ನುವಂಥದ್ದನ್ನ ಕಾನ್ಸೆಪ್ಟನ್ನು ತೆಗೆದುಕೊಂಡು ಬಂದ್ರೆ ಆ ಸಮಯದಲ್ಲಿ ಎಲ್ಲರೂ ನಾನು ದೇವರು ನೀನು ದೇವರು, ಎಲ್ಲರೂ ದೇವರು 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 ಅಂತೇಳಿ ಅಂದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಈ ಕತ್ತೆ ಬಹಳ ಫಜೀತಿಯಲ್ಲಿ ಸಿಲುಕ್ಬಿಡ್ತು. ನಾನು ಕಟ್ಟಲ್ಪಟ್ಟಿದ್ದೇನೆ, ಇವ್ರು ದೇವ್ರು ದೇವ್ರು ಅಂತಾರೆ, ಯಾರು ನನ್ನನ್ನ ಬಿಡಿಸ್ತಾ ಇಲ್ಲ. ದೇವ್ರು ದೇವ್ರು ಅಂತಾರೆ, ನಾನು ಹಂಗೆ ಇದ್ದೀನಿ, ಶ್ರಮೆಯಲ್ಲಿದ್ದೀನಿ, ಸಂಕಟದಲ್ಲಿದ್ದೀನಿ, ಇನ್ನು ಕತ್ತಲೆಯಲ್ಲಿದ್ದೀನಿ, ಮರಣದಲ್ಲಿದ್ದೀನಿ, ಭಯಂಕರವಾಗಿರ್ತಕ್ಕಂಥ ಸ್ಥಿತಿಯಲ್ಲಿದ್ದೀನಿ, ನನ್ನನ್ನು ಯಾರು ಕೂಡ ಬಿಡಿಸ್ತಾ ಇಲ್ವಲ್ಲ ಅಂತೇಳಿ ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಆ ಕಡೆಯಿಂದ ದೇವರು ಏನ್ ಮಾಡ್ತಾ ಇದ್ದಾನ್ರಿ, ಇಳಿದು ಬರ್ತಾ ಇದ್ದಾನೆ. ನಿನ್ನ ನಿರೀಕ್ಷೆ ಎಂದಿಗೂ ಕೂಡ ನಿರರ್ಥಕವಾಗುವುದಿಲ್ಲ, ನಾನು ಮಾಡಿದಂಥ ಯೋಜನೆಯನ್ನು ನಾನು ಎಂದಿಗೂ ಕೂಡ ಕೈ ಬಿಡುವುದಿಲ್ಲ ಎಂಬುದಾಗಿ ಹೇಳಿದ ದೇವರು, ಸತ್ಯವಂತನಾದ ದೇವರು, ತಪ್ಪಿ ಹೋದಂಥ ಎಲ್ಲ ಮನುಷ್ಯರನ್ನ ಏನ್ ಮಾಡಿದ್ನರಿ, ಹುಡುಕಿಕೊಂಡು ಈ ಲೋಕಕ್ಕೆ ಹೊರಟು ಬರ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಬಂದ ಮೇಲೆ ಆತನು ಯಾವ ರೀತಿಯಾಗಿ ಬಂದ ಈ ಲೋಕಕ್ಕೆ? ಸ್ತ್ರೀ ಸಂತಾನವಾಗಿ ಬಂದ. ನಾವೆಲ್ಲ ಪುರುಷ ಸಂತಾನಿಗಳು. ಹಲ್ಲೆಲೂಯಾ. ನಮ್ಮ ಹೆಸರು ಮುಂದ್ಗಡೆ ಏನಿರುತ್ತೆ? ನಮ್ಮ ತಂದೆ ಹೆಸರು ಇರುತ್ತೆ. ಹಲ್ಲೆಲೂಯಾ. ಅಥವಾ ನಾವೆಲ್ಲರೂ ಕೂಡ ಒಬ್ಬ ಸ್ತ್ರೀ ಮತ್ತು ಪುರುಷನ ಸಂಪರ್ಕದ ಮೂಲಕವಾಗಿ ಹುಟ್ಟಿದಂಥವರಾಗಿರ್ತೇವೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ದೇವರು ಆಗಿರುವ ಆತನು ಈ ರೀತಿಯಾಗಿ ಬಂದ್ರೆ ದೇವರಾಗ್ತಾನಂತ. ಆತ ಹೆಂಗ್ ಬರ್ತೀನಿ ಅಂತ ಹೇಳಿದಾನ? ಸ್ತ್ರೀ ಸಂತಾನವಾಗಿ ನಾನು ಬರ್ತೇನೆ. ಪರಿಶುದ್ಧಾತ್ಮನ ಮೂಲಕವಾಗಿ ಆತನು ಕನ್ಯಾ ಎನ್ನುವಂಥ ಮರಿಯಳನ್ನು ನೋಡಿದಾಗ ಆಕೆಯು ಭಕ್ತಿವಂತಳು, ವಿನಯವಂತಳು, ದೇವರಿಗೆ ಒಳ್ಳೆ ರೀತಿಯಲ್ಲಿ ಮರ್ಯಾದೆ ಕೊಡುವಂಥ ಭಕ್ತಿ ಸ್ತ್ರೀಯಾಗಿರ್ತಕ್ಕಂಥ ಮರಿಯಳನ್ನ ಆಯ್ಕೆ ಮಾಡಿಕೊಂಡು ಆತನು ಸ್ತ್ರೀ ಸಂತಾನವಾಗಿ ಪುರುಷ ಪ್ರಮೇಯವಿಲ್ಲದೆ ಈ ಲೋಕಕ್ಕೆ ಆತನು ನರಮನುಷ್ಯನಾಗಿ ಹುಟ್ಟಿ ಬಂದ ಪ್ರಿಯರೇ. ಹಲ್ಲೆಲೂಯಾ. ಅದುವೇ ದೇವರ ದೊಡ್ಡದಾಗಿರ್ತಕ್ಕಂಥ ಅದ್ಭುತ ಪ್ರಿಯರೇ. ಸ್ವಾಮಿ ಹೆಂಗೆ ಬಂದಿದ್ದಾನೆ? ನಮ್ಮೆಲ್ಲರ ಹಾಗೆ ಬಂದಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯೇಸು ಸ್ವಾಮಿ ನಮ್ಮೆಲ್ಲರ ಹಾಗೆ ಬಂದಿಲ್ಲ. ಆತ ಹೆಂಗ್ ಬಂದಿದ್ದಾನ್ರಿ? ಪರಿಶುದ್ಧನಾಗಿ ಬಂದಿದ್ದಾನೆ. ಹಲ್ಲೆಲೂಯಾ. ಆತನಿಗೆ ಜನ್ಮ ಪಾಪವಾಗಲಿ, ಕರ್ಮ ಪಾಪವಾಗಲಿ, ನಡತೆ ಪಾಪವಾಗಲಿ ಆತನಿಗೆ ಇಲ್ಲವೇ ಇಲ್ಲ. ಅದ್ರ ಸಲುವಾಗಿ ಇಬ್ರಿಯದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಮನುಷ್ಯರು ತಪ್ಪು ಮಾಡಿದ್ರು, ಆದರೆ ಆತನಲ್ಲಿ ಯಾವ ತಪ್ಪು ಕೂಡ ಕಾಣಲಿಲ್ಲ, ಪಾಪವ್ಯಾವುದು ಕೂಡ ಕಾಣಲಿಲ್ಲ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಕತ್ತೆ ಕಟ್ಟಲ್ಪಟ್ಟಿದೆ. ಆ ಕಟ್ಟಲ್ಪಟ್ಟಂತ ಕತ್ತೆಯನ್ನು ಬಿಚ್ಚುವುದಕ್ಕಾಗಿ ಸ್ವಾಮಿ ಯಾರನ್ನು ಕಳಿಸ್ತಾ ಇದ್ದಾರೆ ಈ ಸಮಯದಲ್ಲಿ? ಯಾರನ್ನು ಕಳಿಸ್ತಾ ಇದ್ದಾರೆ? ಶಿಷ್ಯರನ್ನು ಕಳಿಸ್ತಾ ಇದ್ದಾರೆ. ಒಂದು ವೇಳೆ ಅವರು ಕೇಳಿದ್ರೆ ಅದು ನನಗೆ ಬೇಕು ಎಂಬುದಾಗಿ ಹೇಳು ಅಂತೇಳಿ ಅಂದರು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಆ ಸಮಯದಲ್ಲಿ ಕಟ್ಟಲ್ಪಟ್ಟಂತ ಕತ್ತೆ ಏನಾಯ್ತ್ರಿ? ಬಿಚ್ಚಲ್ಪಟ್ಟಂತ ಕತ್ತೆ ಆಯ್ತು. ಇಲ್ಲಿ ಒಂದು ಕಂಡೀಷನ್ ಇದೆ, ಕತ್ತೆಯನ್ನು ಬಿಚ್ಚಬೇಕಾದ್ರೆ ನೀವು ವಿಮೋಚನೆ ಕಾಂಡ ಪುಸ್ತಕ ಮೂವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನವನ್ನು ನೋಡಬೇಕಾದ್ರೆ ಯಾರಪ್ಪ ಕತ್ತೆಯನ್ನು ಬಿಚ್ಚಲು ಅರ್ಹರು ಎಂಬುದಾಗಿ ನಾವು ನೋಡುವಾಗ ವಿಮೋಚನೆ ಕಾಂಡ ಪುಸ್ತಕ ಮೂವತ್ನಾಲ್ಕು ಇಪ್ಪತ್ತು ಹದಿಮೂರು ಹದಿಮೂರು ವಿಮೋಚನೆ ಕಾಂಡ ಪುಸ್ತಕ ನೋಡುವಾಗ ಕತ್ತೆ ಮರಿಗೆ ಬದಲಾಗಿ ಏನನ್ನು ಕೊಡ್ಬೇಕಂತೆ? ಕುರಿಮರಿಯನ್ನ ಕೊಡಿರಿ. ಹಲ್ಲೆಲೂಯಾ. ಕತ್ತೆ ಮರಿಯನ್ನ ಬಿಡಿಸ್ಬೇಕಾದ್ರೆ, ಹಲ್ಲೆಲೂಯಾ, ಕತ್ತೆ ಮರಿಯನ್ನ ಬಿಡಿಸ್ಬೇಕಾದ್ರೆ ಏನನ್ನ ಕೊಡ್ಬೇಕಂತೆ? ಕುರಿಮರಿಯನ್ನ ಕೊಡಬೇಕು. ಕುರಿಮರಿ ಯಾರ್ರೀ? ಕುರಿಮರಿ ಯಾರು? ಕುರಿಮರಿ ಯಾರು? ಬಾಯಿಗಳು ಬರ್ತಾ ಇಲ್ಲ. ಕುರಿಮರಿ ಯಾರ್ರೀ? ಏಸು. ಯಜ್ಞದ ಕುರಿಮರಿ ಯಾರು? ಏಸು. ಆ ಏಸು ಮಾತ್ರ ಅರ್ಹ ಆ ಒಂದು ಕತ್ತೆಯನ್ನ ಬಿಚ್ಚುವುದಕ್ಕೆ. ಹಲ್ಲೆಲೂಯಾ. ಕತ್ತೆ, ಕತ್ತೆ ಸ್ವಭಾವ ಮನುಷ್ಯನ ಸ್ವಭಾವ. ಏ ಕತ್ತಿದ್ದಂಗದಿಯಲ್ಲ, ನಿಂಗೆ ಸ್ವಲ್ಪ ಆದ್ರೂ ತಿಳಿತಿಲ್ಲ ಅಂತೇಳಿ ಅಂತಾರೆ. ಹಲ್ಲೆಲೂಯಾ. ಹಿಂಗೆ ಗಂಡ ಹೆಂಡತಿ ಹೊಂಟಿದ್ರಂತೆ. ಹೊಂಟದ ಸಮಯದಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂತ ಹೋಗ್ತಾ ಇರ್ಬೇಕಾದ್ರೆ ಅವಾಗ ಗಂಡಕ್ಕೆ ಕೋಪ ಬಂದು, ಏ ಕತ್ತೆ ಅಂದ. ನಾನು ಕತ್ತೆ ಆದ್ರಪ್ಪ, ನಾ ಹೆಣ್ಣು ಕತ್ತೆ ಆದ್ರೆ ನೀನು? ಹಲ್ಲೆಲೂಯಾ.
ನನ್ನ ಮಕ್ಕಳು, ಹುಟ್ಟಿದಂಥ ಮಕ್ಕಳು ಅವನು ಕತ್ತೆ ಮರಿಗಳೇ. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ದಯವಿಟ್ಟು ನಿಮ್ಮ ಬಾಯಿ ಮೂಲಕವಾಗಿ ಕತ್ತೆ ಕೆಟ್ಟ ಕೆಟ್ಟ ಶಬ್ದಗಳನ್ನ ಬಳಸಬೇಡ್ರಿ. ನೀವು ದೇವರ ಮಕ್ಕಳು, ನಿಮ್ಮ ಬಾಯಿ ಯಾವಾಗಲೂ ಕೂಡ ಪರಿಶುದ್ಧವಾಗಿರಬೇಕು. ಹಲ್ಲೆಲೂಯಾ. Praise lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಕತ್ತೆಯ ಮರಿಯನ್ನ ಬಿ- ಕಟ್ಟಲ್ಪಟ್ಟಂತ ಕತ್ತೆಯನ್ನ ಬಿಚ್ಚಬೇಕಾದ್ರೆ ಏ- ಏನು ಬೇಕಂತೆ? ಕುರಿಮರಿ ಬೇಕು. ಹಲ್ಲೆಲೂಯಾ. ಆ ಕತ್ತೆ ಮರಿಯನ್ನ ಬಿಚ್ಚಬೇಕಾದ್ರೆ ಕುರಿಮರಿ ಬೇಕು. ಆ ಕುರಿಮರಿ ಯಾರಂತೇಳಿ ಒಂದ್ ಇಪ್ಪತ್ತೊಂಬತ್ತು ಯೋಹಾನ ಬರೆದ ಸುವಾರ್ತೆಯಲ್ಲಿ ಹೇಳ್ತಾ ಇದ್ದಾರಿ, ಹೇಳ್ತಾ ಇದ್ದಾನೆ. ಯಾರು? ಸ್ನಾನಿಕನಾದ ಯೋಹಾನನು. ಅಗೋ ಯಜ್ಞಕ್ಕೆ ದೇವರು ನೇಮಿಸಿದಂತ ಕುರಿಮರಿ. ಯಾರು ದೇ ಯಾರು ನೇಮಿಸಿದ್ದಾರೆ? ದೇವರು ನೇಮಿಸಿದ್ದಾರೆ. ಯಜ್ಞವಾಗುವುದಕ್ಕಾಗಿ ಇರುವಂತ ಕುರಿಮರಿ ಕತ್ತೆಯನ್ನು ಬಿಡಿಸ್ಬೇಕಾದ್ರೆ ಆ ದೇವಾದಿ ದೇವನೇ ನರಾವತಾರಿಯಾಗಿ ಈ ಲೋಕಕ್ಕೆ ಹೊರಟು ಬಂದು ಏನ್ ಮಾಡ್ಬೇಕ್ರಿ? ತನ್ನ ಪ್ರಾಣವನ್ನ ಬಲಿದಾನವಾಗಿ ಕೊಡಬೇಕು. ಹಲ್ಲೆಲೂಯಾ. Praise lord. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯದಲ್ಲಿ ಸತ್ಯವೇದ ಈ ರೀ ಈ ರೀತಿಯಾಗಿ ಹೇಳ್ತಾ ಇದೆ, ಬಲಿದಾನವಾಗಿ ದೇವರು ಕೊಡಬೇಕು. ಹಲ್ಲೆಲೂಯಾ. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಆ ಕತ್ತೆ ಮರಿಯನ್ನ ಶಿಷ್ಯರು ಬಿಚ್ಚುವುದಕ್ಕೋಸ್ಕರವಾಗಿ ಆ ಸ್ಥಳಕ್ಕೆ ಹೋದಾಗ ಅವ್ರು ಯಾವ ಅಡ್ಡಿಯನ್ನ ಮಾಡಲಿಲ್ಲ. ಕೇಳಿದ್ರು, ಮತ್ತೆ ಬಿಟ್ಟು ಬಿಟ್ರು ಪ್ರೇರೆ. ಬಿಟ್ಟಂತ ಸಮಯದಲ್ಲಿ ಆ ಬಿಚ್ಚಲ್ಪಟ್ಟಂತ ಕತ್ತೆಯಾಯ್ತು. ಇಷ್ಟು ವರ್ಷ ಕಟ್ಟಲ್ಪಟ್ಟಿತ್ತು, ಈಗ ಏನಾಯ್ತು? ಅದು ಬಿಚ್ಚಲ್ಪಟ್ಟಿತು. ಈಗ ಅದಕ್ಕೆ ಭಯವಿಲ್ಲ. ಯಾರ ಭಯವಿಲ್ಲ ಈಗ ಅದಕ್ಕೆ? ಸೈತಾನನ ಭಯವಿಲ್ಲ. ಯಾಕಂದ್ರೆ ಇಷ್ಟು ದಿವಸ ಸೈತಾನನ ಕಪಿಮುಷ್ಟಿಯಲ್ಲಿ ಅದು ಇತ್ತು. ಹಲ್ಲೆಲೂಯಾ. ಸಂಬಳ ದುಡಿದಿರಿ ಯಾರಾದರೂ? Just mathematics teacher, English teacher ಹೆಂಗಿರ್ತಾರೆ ಅವರು? ಸ್ಟ್ರಿಕ್ಟ್ ಇರ್ತಾರೆ. ಯಾಕಪ್ಪ ಬಂದ್ರಪ್ಪ ಇವರು ಅಂತೇಳಿ ಅನಿಸ್ತಾ ಇರುತ್ತೆ ಕೆಲವೊಬ್ರಿಗೆ. ಯಾಕೆ ಹೇಳ್ರಿ? ಕೆಲವೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ ಬೇಗ. ಕೆಲವೊಂದು ಸಬ್ಜೆಕ್ಟ್ಗಳು ಇಂಗ್ಲೀಷ್ ಆಗಿರ್ಬೋದು, ಕೆಲವೊಂದು ಸಬ್ಜೆಕ್ಟ್ಗಳು ಏನಾಗಲ್ರಿ, ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ. ಅಷ್ಟು ವರ್ಷಗಳವರೆಗೆ ಸೈತಾನನ ಕಪಿಮುಷ್ಟಿಯಲ್ಲಿದ್ದಾಗ ಅವ್ನು ಸೈತಾನ ಒಳ್ಳೇದು ಒಳ್ಳೇದು ಮಾಡ್ತೀನಿ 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 ಅಂತಂದು ಬರೀ ಆಸೆ ತೋರಿಸ್ತಿದ್ದ. ಅಲ್ಲಿಗೆ ಹೋದ್ಮೇಲೆ ಆಸೆ ಏನಾಗ್ತಿತ್ತು? ನಿರಾಸೆ ಆಗ್ತಾ ಇತ್ತು. ಹಲ್ಲೆಲೂಯಾ. ನೋಡಿಬಿಟ್ಟ ನೋಡಿಬಿಟ್ಟ, ಏ ಇದೆಲ್ಲ ಸುಮ್ಮನೆ ವೇಸ್ಟ್ ಅಂತೇಳಿ ಏನು ಮಾಡಿದಾರೆ, ನನಗೆ ಯಾವಾಗಾದ್ರೂ ಬಿಚ್ಚೋರು ಬರ್ತಾರೋ, ಯಾವಾಗಾದ್ರೂ ದೇವರು ಬರ್ತಾರೋ ಅಂತೇಳಿ ಅಸತೋಮ ಸದ್ಗಮಯ ತಾಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಹಿ ಎನ್ನುವಂಥ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿರ್ತಕ್ಕಂಥ ಒಂದು ಶ್ಲೋಕ ಪ್ರಿಯರೇ ಕರಿತಾ ಇದ್ದಾರೆ. ಓಂ ಅಂದ್ರೆ ಯಾರು? ಯೇಸು ಕ್ರಿಸ್ತನ್ನು. ನಾನು ಹೇಳ್ತಾ ಇಲ್ಲ, ಸ್ವಾಮಿ ವಿವೇಕಾನಂದ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲೆಲೂಯಾ. ಓಂಕಾರ ಸ್ವರೂಪನಂದ್ರೆ ಯಾರು? ಯೇಸು ಸ್ವಾಮಿ. ಆ ಓಂ ಏನ್ ಮಾಡಿದಾರಿ? ನರಾವತಾರಿಯಾಗಿ ಈ ಲೋಕಕ್ಕೆ ಹೊರಟು ಬಂದು ಏನ್ ಮಾಡಿದಾರಿ? ಆ ಕಟ್ಟುಗಳನ್ನ ಬಿಡಿಸಿದ ಪ್ರಿಯರೇ. ಮನುಷ್ಯನು ಏನಾದ ಈಗ? ಸ್ವತಂತ್ರನಾದ. ಕತ್ತೆ ಏನಾಯ್ತು ಈಗ? ಬಿಡುಗಡೆ ಹೊಂದಿಕೊಂತು. ರಕ್ಷಣೆ ಜೀವಿತದ ಕಡೆಗೆ ಆ ಕತ್ತೆ ಎನ್ನುವಂಥದ್ದು ಏನಾಯ್ತ್ರಿ? ಬಂತು ಪ್ರಿಯರೇ. ಬಂದಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ದೇವರ ವಾಕ್ಯದಲ್ಲಿ ಆ ಕತ್ತೆ ಮರೆ ಏನಾಗ್ತಾ ಇದೆ ಈಗ? ಯೇಸು ಸ್ವಾಮಿಯ ಬಳಿಗೆ ಕರೆದುಕೊಂಡು ಬಂದರು ಪ್ರಿಯರೇ ಆ ಕತ್ತೆಯನ್ನ. ಹಲ್ಲೆಲೂಯಾ. ಕತ್ತೆಯನ್ನು ಕರೆದುಕೊಂಡು ಬಂದ ಮೇಲೆ ವಾಕ್ಯ ಓದ್ತಿರೋ ಒಂದ್ಸಾರಿ.
ಇಪ್ಪತ್ತೊಂದನೇ ಅಧ್ಯಾಯ ಮತ್ತಾಯನ ಬರೆದ ಸುವಾರ್ತೆ ಏಳನೇ ವಚನ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಏಸಪ್ಪ ಆ ಕತ್ತೆಯ ಮೇಲೆ ಏನ್ ಮಾಡಿದ್ರಂತೆ? ಕೂತುಕೊಂಡ್ರು. ಮೊದಲನೇದಾಗಿ ಕತ್ತೆ ಏನಾಗಿತ್ತು? ತಪ್ಪಿಸಿಕೊಂಡಿತ್ತು, ಕಟ್ಟಲ್ಪಡ್ತು, ಬಿಚ್ಚಲ್ಪಡ್ತು. ಈಗ ಕತ್ತೆಯ ಮೇಲೆ ಯಾರಿದ್ದಾರೆ? ಯೇಸುವನ್ನ ಹೊತ್ತುಕೊಂಡಂತ ಕತ್ತೆ ಪ್ರಿಯರೇ. ಹಲ್ಲೆಲೂಯಾ. ಯಾರನ್ನ ಹೊತ್ಕೊಂಡಿದೆ ಈಗ? ಯೇಸುವನ್ನ ಹೊತ್ಕೊಂಡಿದೆ. ಯಾವಾಗ ಯೇಸುವನ್ನು ಹೊತ್ಕೊಳ್ತಾ ಆ ಕತ್ತೆ, ಎಲ್ಲರ ಆ ಕತ್ತೆಯನ್ನು ನೋಡ್ತಾ ಇದ್ದಾರೆ. ಹಲ್ಲೆಲೂಯಾ. ಇಷ್ಟು ದಿವಸ ಕಟ್ಟಲ್ಪಟ್ಟಂತ ಕತ್ತೆ ಆಗಿರುವಾಗ ಅದನ್ನು ಯಾರು ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಏನು ಮಾಡೋರಿಲ್ಲ, ಇಂತಿಜಾಮ್ ಮಾಡೋರಿಲ್ಲ. ಈ ಕತ್ತೆ ಹೋಗ್ತಾ ಇದೆ, ಮುಂದ್ಗಡೆ ಏನಾಗ್ತಾ ಇದ್ದಾರೆ ರೀ? ಏನಾಗ್ತಾ ಇದ್ದಾರೆ? ವಸ್ತ್ರಗಳನ್ನು ಹಾಸ್ತಾ ಇದ್ದಾರೆ. ಕೆಲವೊಬ್ರು ಕೆಲವೊಂದು ಕಡೆಗೆ ನಾನು ನೋಡ್ತಾ ಇರ್ತೀನಿ, ಆ, ಈಸ್ಟರ್ ಹಬ್ಬ ಬಂದಂಥ ಸಮಯದಲ್ಲಿ, ಸಾರಿ, ಈಸ್ಟರ್ ಹಬ್ಬದ ಒಂದು ಸಮಯದಲ್ಲಿ, ಆ, ಖರ್ಜೂರ ಗರಿಗಳ ಹಬ್ಬ ಅಂತೇಳಿ ಒಂದು, ಅದಕ್ಕಿಂತ ಮುಂದಿನ ವಾರ ಒಂದು ಹಬ್ಬ ಬರುತ್ತೆ ಪ್ರಿಯರೇ. ಸ್ವಾಮಿಯವರು ಅರಸನಂತೆ ಯೆರೂಸಲೇಮಿನ ಒಳಗಡೆ ಪ್ರವೇಶ ಮಾಡಿದಂಥ ದಿವಸದಲ್ಲಿ ಏನ್ ಮಾಡ್ತಾರೆ, ಕೆಲವು ಜನರು ಕತ್ತೆಯ ಮೇಲೆ ಯೇಸು ಸ್ವಾಮಿ ಫೋಟೋ ಇಟ್ಕೊಂಡು ಮುಂದೆ ಸೀರೆಗಳೆಲ್ಲ ಅಕ್ಕಂತ ಅಕ್ಕಂತ ಅಕ್ಕಂತ, ಅದು ಒಂದು ಅವ್ರಿಗೇನೋ ಖುಷಿ ಅದು. ಹಲ್ಲೆಲೂಯಾ. ಅದನ್ನ ನೆನಪು ಮಾಡ್ಕೊಂತಾರೆ ಯೆರೂಸಲೇಮಿನಲ್ಲಿ ಆಗಿರುವಂಥದ್ದನ್ನು. ಹಲ್ಲೆಲೂಯಾ. ತಮ್ಮ ಮನೆಯಲ್ಲಿರ್ತಕ್ಕಂಥ ಸೀರೆಗಳನ್ನೆಲ್ಲ ತೆಗೆದುಕೊಂಡು ಬರ್ತಾರೆ. ಆ ಕತ್ತೆಗೆ ಸಂತೋಷನೋ ಸಂತೋಷ. ಹಲ್ಲೆಲೂಯಾ. ಎಲ್ಲೋ ಇರ್ತಿದ್ದೆ, ಈಗೆಲ್ಲಪ್ಪ ಹೊಸ ಹೊಸ ಸೀರೆಗಳು ತಲ್ಲಲ್ಲಿ ಉಲ್ದೆ ಆಗ್ತಾ ಇದ್ದಾರೆ. ಈ ಕತ್ತೆ ಕೂಡ ಯೇಸುವನ್ನು ಹೊತ್ತುಕೊಂಡಿರ್ತಕ್ಕಂಥ ಕತ್ತೆ, ಯಾವಾಗ ಯೇಸು ಸ್ವಾಮಿ ಅದ್ರ ಮೇಲೆ ಹತ್ತಿ ಕೂತ್ಕೊಂಡ್ರು ಅಲ್ಲಿವರೆಗೆ ಯಾರೂ ಕೂಡ ಕೂತ್ಕೊಂಡಿಲ್ಲ. ಸೈತಾನ ಕೂಡ್ಬೇಕು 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 ಅನ್ಕೊಂಡ, ಆದ್ರೆ ಸೈತಾನನಿಂದ ಕೂಡೋದಕ್ಕೆ ಆಗಲಿಲ್ಲ. ಹಲ್ಲೆಲೂಯಾ. ಸೈತಾನಿಂದ ಅವನ ಕೈಯಿಂದ ದೇವರು ತಪ್ಪಿಸಿದ ಮೇಲೆ, ಸ್ವಾಮಿ ಅದ್ರ ಮೇಲೆ ಕುಂತ ಮೇಲೆ ಆ ಕತ್ತೆಗೆ ದೊಡ್ಡದಾಗಿರ್ತಕ್ಕಂಥ ಗೌರವ ಸಿಗ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹೇಳೋದು ಅರ್ಥ ಆಗ್ತಾ ಇದೆನಾ? ನೀನು ಇವತ್ತಿನ ದಿವಸ ಯಾವ ಕತ್ತೆಯಾಗಿದೆ ನಿನ್ನ ನೀನು ಪರೀಕ್ಷೆ ಮಾಡ್ಕೊಬೇಕು. ಹೇಳುವಂಥ ವಿಷಯ ಒಂದೇ, ತಪ್ಪಿಸಿಕೊಂಡಂಥ ಕತ್ತೆ ಅಂದ್ರೆ ದೇವರನ್ನು ನಂಬಲಾರ್ದಂಥ ಸ್ಥಿತಿ ಪ್ರಿಯರೇ. ಒಂದು ವೇಳೆ ತಪ್ಪಿಸಿಕೊಂಡಂಥ ಕತ್ತೆ ಏನಾಗುತ್ತೆ? ಕಟ್ಟಲ್ಪಡುತ್ತೆ. ಅದಕ್ಕೆ ದೇವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಜ್ಞಾನ ಬರುದಿಲ್ಲ. ದೇವ್ರ ಬಗ್ಗೆ ಎಷ್ಟು ತಿಳುವಳಿಕೆ ಹೇಳಿದ್ರು ಕೂಡ, ಪುಸ್ತಕಗಳನ್ನ ಓದ್ರಿ ಅದರಲ್ಲಿ ಏನಿದೆ ಸತ್ಯ ಎಂಬುದಾಗಿ ತಿಳ್ಕೊಂಡ್ರಿ ಅಂತೇಳಿ ಹೇಳಿದ್ರು ಕೂಡ ಅವ್ರ ಪುಸ್ತಕ ಓದೋದಿಲ್ಲ, ತಿಳ್ಕೊಳ್ಳೋದಿಲ್ಲ. ಎಲ್ಲರಿ ನಮ್ಮವ್ರು ಹಂಗೆ ಮಾಡ್ಕೊಂಬಂದಾರೆ, ಹಿಂಗೆ ಮಾಡ್ಕೊಂಬಂದಾರೆ, ಹಿಂದ್ಲರ್ದು ಹೇಳ್ತಾರೆ. ಹಲ್ಲೆಲೂಯಾ. ಈಗಿರೋದ್ರು ಈಗ ನೋಡ್ರಪ್ಪ ಅಂತಂದ್ರೆ ಹಿಂದ್ಲರ್ದು ಹೇಳ್ತಾರೆ. ಹಲ್ಲೆಲೂಯಾ. ಹಿಂದೆ ಅವ್ರು ಮಾಡಿದ್ದಾರೆ, ಅವ್ರು ಶಿಕ್ಷೆ ಅನುಭವಿಸಿದ್ದಾರೆ. Hallelujah, praise Lord. ಇಲ್ಲ ರೀ, ನಮ್ಮ ಹಿಂದ್ಲವರು, ನಮ್ಮ ತಾತನವರು ಮುತ್ತಾತನವರು ಅವ್ರಿಗೆ ಬಟ್ಟೆ ಇದ್ದಿಲ್ರಿ, ನಾನು ಸು ಕೂಡ ಬಟ್ಟೆ ಇರ್ಲಾರಂಗೆ ಇರ್ತೀನಿ ಅಂತ ಹೇಳ್ಬೇಕು. ಇಲ್ಲ ರೀ, ಅವಾಗ ನಾವು ಒಲೆ ಅಂದ್ರೆ ನಮಗೆ ಗೊತ್ತಿ, ಗ್ಯಾಸ್ ಅಂದ್ರೆ ಗೊತ್ತಿಲ್ಲ ರೀ, ನಮ್ಮ ತಾತ ಮುತ್ತಾತ ಅಂದ್ರೆ ಗ್ಯಾಸ್ ಇರ್ಲಾರ್ದೆ ಅಡಿಗೆ ಮಾಡ್ಯಾರಿ, ನಾವು ಕೂಡ ಕಟ್ಟಿಗೆ ಕಡ್ಕೊಂಬ, ಕಟ್ಟಿಗೆ ಸಿಗ್ಲಿಲ್ಲ ಅಂದ್ರು ದೂರ ಹೋಗಿ ಅದು ಕಟ್ಟಿಗೆ ಕಡ್ಕೊಂಬಂದು ಅಡಿಗೆ ಮಾಡ್ತಂತೇಳಿ ಹೇಳ್ಬೇಕು. ಹೇಳ್ತೀರಾ? ಇಲ್ಲ ರೀ, ನಮ್ಮ ತಾತ ಮುತ್ತಾತ ಅಂದ್ರೆ ಅವ್ರಿಗೆ ಮೊಬೈಲ್ ಗೊತ್ತಿಲ್ಲ, ನನಗೂ ಮೊಬೈಲ್ ಬೇಕಾಗಿಲ್ಲ ಅಂತೇಳಿ ಬಿಸಾಕ್ತೀರಾ? ಹಲ್ಲೆಲೂಯಾ.
ಆದ್ರೆ ದೇವರ ವಿಷಯದಲ್ಲಿ ನೋಡ್ರಿ, ಸೈತಾನ ಎಷ್ಟು ಕಂಟ್ರೋಲ್ ಮಾಡ್ತಾ ಇದ್ದಾನೆ ಅಂದ್ರೆ ಮನುಷ್ಯರನ್ನ ದೇವರ ವಿಷಯದಲ್ಲಿ ಏನ್ ಮಾಡ್ತಾ ಇದ್ದಾನೆ ಅವನು ತಪ್ಪಾದ ರೀತಿಯಲ್ಲಿ ನಡೆಸಬೇಕು ಅವನಿಗೆ. ಯಾಕಂದ್ರೆ ಅವನು ತೋರಿಸ್ತಾ ಇದ್ದಾನೆ ಇದೇ ನಿಜ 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 ಅಂತೇಳಿ. ಆದ್ರೆ ಫೀಲ್ಡಿಗೆ ಇಳಿದಾಗ ಗೊತ್ತಾಗೋದು ಏನಂತೇಳಿ, ಎಂಟ್ರಿ ಕೊಟ್ಟಾಗ ಗೊತ್ತಾಗೋದು, ಪಾತಾಳಕ್ಕೆ ಹೋದಾಗ ಗೊತ್ತಾಗೋದು ಏನಂತೇಳಿರಿ. ಅಲ್ಲಿ ಅಯ್ಯೋ ಎಷ್ಟು ಹೇಳಿದ್ರಪ್ಪ, ಎಷ್ಟು ಬಡ್ಕೊಂಡ್ರಪ್ಪ, ಎಷ್ಟು ರೀತಿಯಲ್ಲಿ ಸುವಾರ್ತೆಯನ್ನು ಸಾರಿದ್ರಪ್ಪ, ಆದ್ರೆ ನಾನು ಆ ಸುವಾರ್ತೆಗೆ ಏನ್ ಮಾಡ್ಬಿಟ್ಟೆ, ವಿರೋಧ ಮಾಡಿಬಿಟ್ಟೆ, ಧಿಕ್ಕಾರ ಮಾಡಿಬಿಟ್ಟೆ, ಸುವಾರ್ತೆಯನ್ನು ನಾನು ನಂಬಲಿಲ್ವಲ್ಲ ಅಂತೇಳಿ ಪಾತಾಳಕ್ಕೆ ಹೋದ ಮೇಲೆ ಯಾವಾಗ ಶ್ರೀಮಂತ ವ್ಯಕ್ತಿ, ಧನಿಕ ವ್ಯಕ್ತಿ, ಅಯ್ಯೋ ನನಗೆ ಐದು ಜನ ಅಣ್ಣ ತಮ್ಮಂದಿರಿದ್ದಾರೆ, ಎಲ್ಲಿದ್ದಾರೆ? ಭೂಮಿ ಮೇಲೆ ಇದ್ದಾರೆ. ಲಾಜರ್ನನ್ನ ನನ್ನ ಬಳಿಗೆ ಕಳಿಸು, ನನ್ನ ಅಣ್ಣ ತಮ್ಮಂದಿರ ಬಳಿಗೆ ಕಳಿಸು, ಅವನು ಹೋಗಿ ಅವರಿಗೆ ಹೇಳಲಿ ಈ ವಿಷಯವನ್ನ ಅಂತೇಳಿ ಹೇಳಿದಾಗ ಅಬ್ರಹಾಮನು ಹೇಳುವಂತ ಮಾತು ಒಂದೇ. ಅಲ್ಲಿ ಏನ್ ಕೊಡಲ್ಪಟ್ಟಿದೆ ಅಂತೆ? ಅಲ್ಲಿ ಏನ್ ಕೊಡಲ್ಪಟ್ಟಿದೆ? ಸತ್ಯವೇದ, ಧರ್ಮಶಾಸ್ತ್ರ, ಪ್ರವಾದಿಗಳ ಗ್ರಂಥಗಳು ಕೊಡಲ್ಪಟ್ಟಿದ್ದೇವೆ. ಅವುಗಳನ್ನು ತಿಳಿದುಕೊಂಡ್ರೆ ಖಂಡಿತವಾಗಿ ಅವರು ಈ ಒಂದು ಸ್ಥಳಕ್ಕೆ ಬರ್ತಾರೆ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ಇವತ್ತು ನೀನು ತಪ್ಪಿ ಹೋದಂತ ಸ್ಥಿತಿಯಲ್ಲಿದ್ರೆ ಇವತ್ತು ಆಹ್ವಾನ ದೇವರು ಹೇಳ್ತಾ ಇದ್ದಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನ ಕೊಡುತ್ತೇನೆ, ನನ್ನಲ್ಲಿ ನೀವು ಕಲಿತುಕೊಳ್ಳಿರಿ, ನನ್ನ ನೊಗವು ಹಗೂರವಾದದ್ದು. ಮತ್ತಾಯನ ಬರೆದ ಸುವಾರ್ತೆ ಹನ್ನೊಂದು ಇಪ್ಪತ್ತೆಂಟರಲ್ಲಿ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಆದ್ರೆ ನಾವು ಭಾರವನ್ನು ಹೊತ್ಕೊಳ್ಳೋದಕ್ಕೆ ಹೊತ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ ಹೊರತಾಗಿ ಯೇಸುವಿನ ಮೇಲೆ ನಮ್ಮ ಭಾರವನ್ನು ಹಾಕೋದಕ್ಕೆ ನಾವು ಇಷ್ಟಪಡೋದಿಲ್ಲ. ಎಲ್ಲ ಯೇಸು ನೋಡ್ಕೊಳ್ತಾನೆ ಅಂತೇಳಿ ಒಂದು ಮಾತು ಹೇಳ್ಬಿಡ್ರಿ ನಂಬಿಕೆಯಿಂದ, ಎಲ್ಲವನ್ನು ಯೇಸು ಸ್ವಾಮಿ ನೋಡ್ಕೊಳ್ತಾನೆ. ಹಲ್ಲೆಲೂಯಾ. ಆದ್ರೆ ನಾನೇ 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 ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತೇಳಿ ಭಾರ ಎಲ್ಲ ನೀವು ಹೊತ್ಕೊಂಡ್ರೆ ಏನಾಗ್ತೀರಿ? ಗಂಟಿನ ದೊಡ್ಡದಾಗುತ್ತೆ. ಹಲ್ಲೆಲೂಯಾ. ಭಾರ ಇನ್ನ ದೊಡ್ಡದಾಗತ್ತೆ, ವಜೆ ಇನ್ನ ಜಾಸ್ತಿ ಆಗುತ್ತೆ. ನೀವು ಮುಂದಕ್ಕೆ ಹೋಗಿ ವಜೆ ಹೊತ್ಕೊಂಡು ಮನುಷ್ಯ ಮುಂದಕ್ಕೆ ಹೋಗ್ತಾನೆ, ಹಂಗ ಭಾರ ಹೆಚ್ಚ ಹೆಚ್ಚ ಹೆಚ್ಚಾದಂಗೆಲ್ಲ ಮುಂದಕ್ಕೆ ಹೋಗ್ತಾನೆ, ಏನು ಅಲ್ಲೇ ನಿಂದಿರ್ತಾನ? ಕೆಲವೊಂದು ಸಂದರ್ಭದಲ್ಲಿ ಕುಸಿದು ಕೂಡ ಅಲ್ಲೇ ಬೀಳಬಹುದು ಪ್ರಿಯರೇ. ಭಾರ, ನಿಮ್ಮ ಭಾರ ಯಾರ ಮೇಲೆ ಹಾಕ್ಬೇಕಂತೆ? ದೇವರ ಮೇಲೆ ಹಾಕ್ರೆ. ಆತ ಕರಿತಾ ಇದ್ದಾನೆ, ನಿಮ್ಮ ಪಾಪ ಎನ್ನುವಂಥ ಭಾರವನ್ನ, ನಿಮ್ಮ ಶಾಪ ಎನ್ನುವಂಥ ಭಾರವನ್ನ, ರೋಗ ಎನ್ನುವಂಥ ಭಾರವನ್ನ ನನ್ನ ಮೇಲೆ ಹಾಕ್ರಿ, ನಾನು ನಿಮಗೋಸ್ಕರವಾಗಿ ಏನಾಗಿದ್ದಾನೆ, ಕಷ್ಟಪಟ್ಟಿದ್ದೇನೆ, ಯಜ್ಞವಾಗಿದ್ದೇನೆ, ಶಿಲುಬೆಯ ಮೇಲೆ ನಿಮಗಾಗಿ ನಾನು ರಕ್ತವನ್ನ ಸುರಿಸಿದ್ದೇನೆ ಅಂತೇಳಿ ದೇವರು ಕರಿತಾ ಇದ್ರೆ ನಾವೇನ್ ಮಾಡ್ತಿದೀವಿ ರೀ? ಇಷ್ಟ ಬಂದ ರೀತಿಯಲ್ಲಿ ಏನ್ ಮಾಡ್ತಾ ಇದ್ದೀವಿ, ಜೀವಿಸ್ತಾ ಇದ್ದೇವೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸಾಧು ಸುಂದರ್ ಎನ್ನುವಂತ ಸಿಂಗ್ ಎನ್ನುವಂಥ ಭಕ್ತ ಸತ್ಯವೇದವನ್ನ ಬಹಳ ಕೆಟ್ಟದಾಗಿ ಏನ್ ಮಾಡ್ತಾ ಇದ್ದ ರೀ, ಅವಮಾನ ಪಡಿಸ್ತಾ ಇದ್ದ ಪ್ರಿಯರೇ. ಸುಟ್ಟ ಹಾಕುವಂತ ಸ್ಥಿತಿಗೆ ಜಾರಿ ಹೋಗಿದ್ದ. ಆ ಸಮಯದಲ್ಲಿ ಸಾಧು ಸುಂದರ ಸಿಂಗ್ಗೆ ದೇವರು ಪ್ರತ್ಯಕ್ಷನಾಗಿ ಮಾತಾಡಿದಾಗ ಆತನು ಸುವಾರ್ತೆ ಸೇವೆಗೆ ಬಂದು ಏನ್ ಮಾಡಿದ ರೀ, ಅನೇಕ ಹಿಮಾಲಯ ಪರ್ವತಗಳಲ್ಲಿ, ಟಿಬೆ-, ಟಿಬೇಟ್ ಬೆಟ್ಟಗಳಲ್ಲಿ ಇರ್ತಕ್ಕಂಥ ನೇಪಾಳ ದೇಶಗಳಿಗೆ ಹೋಗಿ ಸುವಾರ್ತೆಯನ್ನ ತಿಳಿಸಿದ. ಯಾವ ವ್ಯಕ್ತಿಯ ಮೇಲೆ ಸೈತಾನನು ಇದ್ದನು ಅಲ್ಲಿಯವರೆಗೆ, ಆಮೇಲೆ ಆ ಕತ್ತೆ ಏನಾಯ್ತ್ರಿ, ದೇವರ ಸೇವೆ ಕಡೆಗೆ ಬಂದಂಥ ಸಮಯದಲ್ಲಿ ಆತನು ಒಂದು ಮಾತನ್ನು ಹೇಳ್ತಾನೆ ಪ್ರಿಯರೇ. ದೇವರು ನಂಬಿದಂಥ ಮಕ್ಕಳ ಕುರಿತಾಗಿ ತಿಳಿಸುವಾಗ ಆತ ಒಂದು ಮಾತನ್ನು ಹೇಳ್ತಾನೆ. ಲಂಡನ್ ದೇಶಕ್ಕೆ ಆತನು ಹೋದಂಥ ಸಮಯದಲ್ಲಿ, ಅಲ್ಲಿ ಇಂಟರ್ವ್ಯೂ ಕೊಟ್ಟಂಥ ಸಮಯದಲ್ಲಿ ನಿಮಗೆ ಅನೇಕರ ಅನೇಕವಾದಂಥ ಮಾತುಗಳನ್ನು ಕೆಟ್ಟ ಕೆಟ್ಟದಾಗಿ ಬೈತಾ ಇರಬೇಕಾದ್ರೆ ಆ ನೀವು ಯಾಕೆ ಒಳ್ಳೇದಾಗಿ ರಿಪ್ಲೈ ಕೊಡ್ತೀರಿ ಅಂತ ಹೇಳಿದ್ರೆ, ನಾನು ಯೇಸುವನ್ನ ನಂಬಿದ್ದೇನೆ, ಅವ್ರು ನನಗೆ ಗೊತ್ತಿಲ್ಲ, ಅವ್ರು ಬೈತಾರೆ. ನಮ್ಮ ಭಾರತ ದೇಶದಲ್ಲಿ ಮಾವಿನ ಹಣ್ಣಿನ ಗಿಡಗಳಿರ್ತವೆ, ಮರಗಳಿರ್ತವೆ. ಆ ಮಾವಿನ ಹಣ್ಣಿನ ಮರಕ್ಕೆ ಕಲ್ಲು ತಗೊಂಡು ಹೋಗಿದ್ರೆ, ಹಣ್ಣುಗಳಿಗೆ ಮರಕ್ಕೆ ಕಲ್ಲು ತಗೊಂಡು ಹೋಗಿದ್ರೆ ಮರ ಪುನಃ ಕಲ್ಲು ಕೊಡೋದಿಲ್ಲ. ಏನ್ ಕೊಡುತ್ತಂತ ಹೇಳ್ತಾನೆ? ಹಣ್ಣು ಕೊಡುತ್ತೆ. ಕ್ರೈಸ್ತರಿಗೆ ಎಷ್ಟೋ ಜನರು, ದೇವ್ರು ನಂಬಿದಂಥ ಮಕ್ಕಳಿಗೆ ಎಷ್ಟೋ ಜನರು ಏನೆಲ್ಲ ಒಗೆದ್ರು ಕೂಡ ನಮ್ಮ ಮೂಲಕವಾಗಿ ಅವರಿಗೆ ಆಶೀರ್ವಾದನೆ ಹೋಗುತ್ತೆ ಹೊರತಾಗಿ ಶಾಪ ಎನ್ನುವಂಥದ್ದು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಪ್ರಿಯರೇ. Hallelujah, praise Lord. Sadhu Sundar Singh, hallelujah. ಅಂತಹ ಒಂದು ಭಕ್ತಿಯ ಜೀವಿತದ ಕಡೆಗೆ ನಾವು ಬರಬೇಕು ಪ್ರಿಯರೇ. ನೀವು ಅನ್ಕೊಳ್ತಾ ಇದ್ದೀರೇನೋ ಒಂದು ವೇಳೆ ಏನಂತೇಳಿ, ಎಷ್ಟೋ ಮಾರ್ಗಗಳಿದಾವಲ್ರಿ, ಇವೆಲ್ಲ ಇದಾವಲ್ರಿ, ಇವೆಲ್ಲ ಮಾರ್ಗಗಳಿದಾವಲ್ರಿ. ಆ ಮಾರ್ಗದಲ್ಲಿ ಒಂದು ವೇಳೆ ಅವ್ರು ಇರ್ಲಾರ್ದೆ ಇದ್ದಿದ್ರೆ, ಮೋಕ್ಷ ಅಲ್ಲಿ ಸಿಗ್ಲಾರ್ದೆ ಇದ್ದಿದ್ರೆ ಅವರೆಲ್ಲ ಯಾಕೆ ಹೋಗ್ತಾ ಇದ್ರಿ? ಎಲ್ಲ ಕೂಡ ಒಂದೇ ಹತ್ರ ಹೋಗೋದ್ರಿ ಅಂತೇಳಿ, ಎಲ್ಲರಂಗ ಏಸಪ್ಪ ಅಂತೇಳಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಎಲ್ಲರಂಗ ಏಸಪ್ಪ ಅಲ್ಲ, ಏಸಪ್ಪ ಬೇರೆನೇ ಇದ್ದಾನೆ, ಅದನ್ನು ನೀನು ತಿಳಿದುಕೊಂಡಿಲ್ಲ ಸರಿಯಾಗಿ. Hallelujah, praise Lord. ಎಲ್ಲ ಹಂಗೆ ಅಂದ್ರೆ ಊಟ ಮಾಡಬೇಕಾದ್ರೆ ಮೂಗಿನ ಮೂಲಕವಾಗಿ ಊಟ ಮಾಡಬೇಕು, ಕಿವಿ ಮೂಲಕವಾಗಿ ಊಟ ಮಾಡಬೇಕು. ಹಲ್ಲೆಲೂಯಾ. ನವರಂಧ್ರಗಳಿದಾವ ಮನುಷ್ಯನಿಗೆ, ಇದಾವ ಇಲ್ವಾ? ನವರಂಧ್ರಗಳಲ್ಲಿ ಬಾಯಿ ಮೂಲಕವಾಗಿ ಯಾಕೆ ಊಟ ಮಾಡ್ತಾ ಇದ್ದಾನೆ? ಅದು ಕ್ರಮ, ಒಂದೇ ಮಾರ್ಗ. ಅದ್ರ ಸಲುವಾಗಿ ದೇವರು ಹೇಳ್ತಾ ಇದ್ದಾನೆ, ನಾನೇ ಮಾರ್ಗವು, ಇನ್ನೊಂದು ಮಾರ್ಗ ಇಲ್ಲ. ನಾನೇ ಸತ್ಯವು, ಇನ್ನೊಂದು ಸತ್ಯ ಇಲ್ಲ. ನಾನೇ ಜೀವವು, ಮತ್ತೊಂದು ಜೀವ ಇಲ್ಲ. ನಾನೇ ಬಾಗಿಲು, ಮತ್ತೊಂದು ಬಾಗಿಲು ಇಲ್ಲ. ನಾನೇ ಪುನರುತ್ಥಾನ, ನಾನೇ ಜೀವ, ಮತ್ತೊಂದು ಪುನರುತ್ಥಾನ ಇಲ್ಲ. ನಾನೇ ಒಳ್ಳೆ ಕುರುಬ, ಮತ್ತೊಬ್ಬ ಕುರುಬ ಇಲ್ಲ. ಹಲ್ಲೆಲೂಯಾ. ಅದಕ್ಕಾಗಿ ಪ್ರಿಯರೇ, ನಾನೇ ಲೋಕಕ್ಕೆ ಬೆಳಕು, ಮತ್ತೊಂದು ಬೆಳಕು ಇಲ್ಲ, ನಾನೇ ಎಂಬುದಾಗಿ ಹೇಳುವಂತಾತನು ದೇವರ ಹೊರತಾಗಿ ಮನುಷ್ಯನು ಬೇರೆ ಯಾರು ಕೂಡ ಇಲ್ಲ. ಆ ನಾನು ಎನ್ನುವಂಥದ್ದು ನಿನ್ನಲ್ಲಿ ಸಾಯದೆ ಹೋದ್ರೆ ನೀನು ದೇವರನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಪ್ರಿಯರೇ. ಇಲ್ಲ, ನಾವು ನೋಡ್ತಾ ಇದೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆ ಕತ್ತೆ ಯೇಸುವಿಗೆ ಬೇಕು. ಯಾರಿಗೆ ಬೇಕು? ಯೇಸುವಿಗೆ ಬೇಕು. ಒಂದು ವೇಳೆ ಕಟ್ಟಲ್ಪಟ್ಟಂತ ಸ್ಥಿತಿಯಲ್ಲಿರ್ತಕ್ಕಂಥ ಕತ್ತೆ ನೀನಾಗಿದ್ದೀಯೇನೋ? ಹಲ್ಲೆಲೂಯಾ. ನಿನ್ ನಿನ್ ನಿನ್ಗೆ ಯೇಸು ಸ್ವಾಮಿ ಅವಶ್ಯಕತೆ ಇದೇನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಯೇಸು ಸ್ವಾಮಿಗೆ ನಿನ್ನ ಅವಶ್ಯಕತೆ ಎಷ್ಟೋ ಇದೆ. ನಿನ್ನ ಪ್ರಾಣ ಹೋಗೋವರೆಗೂ ಏಸಪ್ಪ ಕರಿತಾ ಇರ್ತಾನೆ, ಬಾ ಮಗಳೇ, ಬಾ ಮಗನೇ, ನಾನು ನಿನಗಾಗಿ ದೊಡ್ಡದಾಗಿರ್ತಕ್ಕಂಥ ಪರಲೋಕವನ್ನ ಕೊಡ್ತೇನೆ ಅಂತೇಳಿ. ಆಂಧ್ರ ಪ್ರದೇಶದಲ್ಲಿ ವೈ ಎಸ್ ರಾಜಶೇಖರ್ ರೆಡ್ಡಿ ಅವರು ಮನೆ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ. Hallelujah. T D P Chandrababu Naidu ಅವರು ಮನೆಗಳು ನಿಮಗೆ ಕೊಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ. ಈಗಿರ್ತಕ್ಕಂಥ ಜಗನ್ ಅವರು ನಿಮಗೆ ಮನೆಗಳು ಕೊಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ. ಆದರೆ ಇವ್ರು ಕೊಡುವಂಥ ಮನೆ ಸ್ವಲ್ಪ ದಿವಸಗಳಲ್ಲಿ ಬಿದ್ದು ಹೋಗುತ್ತೆ. ನನ್ನಪ್ಪ ಯೇಸಪ್ಪ ಪರಲೋಕದಲ್ಲಿ ನಿಮಗೆ ಬಂಗಾರದ ಮನೆಯನ್ನು ಕೊಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ.
Praise the Lord. ಕರ್ನಾಟಕದವರಾದ್ರೆ ಸಿದ್ದರಾಮಯ್ಯ ಮನೆ ಕೊಟ್ಟಿದ್ದಾನೆ ಇಲ್ವೋ ನನ್ಗೆ ಗೊತ್ತಿಲ್ಲ, ಬಸವರಾಜ್ ಬೊಮ್ಮಾಯಿ ಕೊಟ್ಟಿದ್ದಾನೆ ಇಲ್ವೋ ಗೊತ್ತಿಲ್ಲ. ಆದ್ರೆ ಯೇಸಪ್ಪ ನಿನಗೆ ಯಾವಾಗಲೂ ಕೂಡ ಆತನು ಬರೆದು ಬಿಟ್ಟಿದ್ದಾನೆ. ಯಾವಾಗ ಆತ ನಂಬ್ತೀಯೋ ಒಂದು ಮನೆ ಫಿಕ್ಸ್ ನಿನಗೆ. ಎಲ್ಲಿ? ಪರಲೋಕದಲ್ಲಿ. ಹಲ್ಲೆಲೂಯಾ. ಆ ಬಂಗಾರದ ಮನೆಗೆ ಬರ್ರಿ ಬರ್ರಿ ಅಂತಂದ್ರೆ, ಇಲ್ಲ ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ ಅಂತೇಳಿ ನೀವು ಇಲ್ಲೇ ಇದ್ರೆ ನಿಮಗೇನ್ರಿ ಪಾತಾಳನೇ ಗತಿ. ಹಲ್ಲೆಲೂಯಾ. ಅದರ ಸಲುವಾಗಿ ಸ್ವಾಮಿ ಹೇಳ್ತಾ ಇದ್ದಾರೆ, ಪಾತಾಳಕ್ಕೆ ಹೋಗ್ಬೇಡ್ರು, ಪರಲೋಕಕ್ಕೆ ನೀವು ಬರ್ರಿ, ನಾನು ಕೊಡುವಂಥ ದೇಶಕ್ಕೆ ನೀವು ಬರ್ರಿ, ನಾನು ಅಲ್ಲಿ ನಿಮ್ಗೆ ಎಲ್ಲವುಗಳನ್ನು ಒದಗಿಸಿ ಕೊಡ್ತೀನಿ ಅಂತೇಳಿ. ಹಲ್ಲೆಲೂಯಾ. Praise Lord. ಪ್ರಿಯರೇ, ಆ ಕತ್ತೆ ಏನಾಯ್ತು ಈ ಸಮಯದಲ್ಲಿ? ಬಿಚ್ಚಲ್ಪಡ್ತು ಪ್ರಿಯರೇ. ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೀವಿ ಈ ಸಮಯದಲ್ಲಿ, ಒಂದ್ಸಾರಿ ಓದಿದ್ದೇ ಆದ್ರೆ ನೀವು ಸತ್ಯವೇದ ಹೇಳ್ತೀರಾ, ಒಂದ್ಸಾರಿ ಓದ್ತೀರಾ? ಆ, ಹಲ್ಲೆಲೂಯಾ. ಯೇಸುವನ್ನ ಹೊತ್ತುಕೊಂಡ ಕತ್ತೆ ಈಗ ನಾವು ನೋಡಿರುವಂಥದ್ದು. ಆ, ಕೊನೆಯದಾಗಿ ಎರಡನೇ ಪೇತ್ರನ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನ. ಅಲ್ಲಿ ಓದಿಕೊಳ್ಳುವಾಗ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಬಿಳಾಮನು ಬಾಲಾಕನು ಎನ್ನುವಂಥ ಐಶ್ವರ್ಯವಂತನಾಗಿರುವಂಥ ಅರಸನನ್ನ ಆತನು ಕೊಟ್ಟಿರ್ತಕ್ಕಂಥ ಕೆಲವೊಂದು ಕಾಣಿಕೆಗಳನ್ನ, ಆತನು ಕಳುಹಿಸಿರ್ತಕ್ಕಂಥ ಕೆಲವೊಬ್ಬ ಜ್ಞಾನವುಳ್ಳ ವ್ಯಕ್ತಿಗಳನ್ನ ನೋಡಿ ಆ ಒಂದು ಹಣಕ್ಕೆ ಮಾರು ಹೋಗಿ ಇಸ್ರಾಯೇಲ್ ಜನಾಂಗಗಳನ್ನ ಶಪಿಸಬೇಕು ಎಂಬುದಾಗಿ ಸಿದ್ಧವಾಗಿ ಹೋಗ್ತಾ ಇದ್ದಾನೆ ಪ್ರಿಯರೇ. ಯಾರಂತೆ? ಬಿಳಾಮನು ಎನ್ನುವಂಥ ಪ್ರವಾದಿ, ಇಸ್ರಾಯೇಲನಲ್ಲ, ಅವನು ಅನ್ಯನೇ. ಆದರೆ ಆವತ್ತಿನ ದಿವಸದಲ್ಲೇ ದೇವರನ್ನ ಆರಾಧನೆ ಮಾಡುವಂಥವರು ಅನ್ಯ ದೇಶಗಳಲ್ಲಿ ಕೂಡ ಇದ್ರು. ಹಲ್ಲೆಲೂಯಾ. ಇಲ್ಲ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಆ ಸಮಯದಲ್ಲಿ ಆ ಕತ್ತೆಯ ಮರಿ ಕತ್ತೆಯ ಮೇಲೆ ಕೂತಿದ್ದಾನೆ, ಕತ್ತೆಗೆ ಹೋಗೋಣ ನಡಿ ಅಂತೇಳಿ ಅಂತ ಇದ್ದಾನೆ. ಆ ಕತ್ತೆ ಏನ್ ಮಾಡ್ತಾ ಇದೆ? ಮುಂದಕ್ಕೆ ಹೆಜ್ಜೆ ಇಡ್ತು. ಆ ಸಮಯದಲ್ಲಿ ಆ ಕತ್ತೆ ಏನ್ ಮಾಡ್ತಾ ಇದ್ದಾರೆ? ಮತ್ತೆ ಮುಂದಕ್ಕೆ ಹೋಗ್ತಾ ಇಲ್ಲ. ಇವನು ಯಾವುದನ್ನ ಆಸೆ ಪಟ್ಟಿದ್ದಾನೆ ಬಿಳಾಮನು? ಅರಸನು ಕೊಡುವಂತ ಬಹುಮಾನವನ್ನ, ಅರಸನು ಕೊಡುವಂತ ಹಣವನ್ನ, ಬಂಗಾರವನ್ನ, ದುಸ್ತು ಬಟ್ಟೆಗಳನ್ನ ಆಸೆ ಪಟ್ಟು ದೇವರ ಆಜ್ಞೆಯನ್ನ, ದೇವ ದರ್ಶನವನ್ನ ಕಳೆದುಕೊಂಡವನಾಗಿ ಏನ್ ಮಾಡ್ತಾ ಇದ್ದಾನೆ? ಕತ್ತೆಯ ಮೇಲೆ ಹೋಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆ ಕತ್ತೆ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಕತ್ತೆ ಮುಂದಕ್ಕೆ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಹೇಳ್ರಿ? ಬೀಳಾಮನಿಗೆ ಕಣ್ಣುಗಳಿಗೆ ಏನ್ ಕಾಣ್ತಾ ಇದ್ದಾವೆ? ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ. ಆದ್ರೆ ಅಲ್ಲಿ ಮುಂದೆ ಬಿಚ್ಚು ಕತ್ತಿಯನ್ನ ಹಿಡಿದುಕೊಂಡಿರ್ತಕ್ಕಂಥ ದೇವರು ಇದ್ದಾನೆ ಎಂಬುದಾಗಿ, ದೂತನು ಇದ್ದಾನೆ ಎಂಬುದಾಗಿ ತಿಳಿಯಲಾರದ ಸ್ಥಿತಿಗೆ ಹೋಗಿದ್ದಾನೆ ಪ್ರಿಯರೇ. ಯಾರು? ಪ್ರವಾದಿಯಾಗಿರುವಂಥ ಬಿಳಾಮ ಯೇಸು ಸ್ವಾಮಿ ಯಾಕೋಬ ವಂಶದವರಲ್ಲಿ ನಕ್ಷತ್ರ ಪ್ರಾಯನು ಹುಟ್ಟುತ್ತಾನೆ ಎಂಬುದಾಗಿ ಪ್ರವಾದನೆ ಮಾಡಿರುವಂಥ ಬಿಳಾಮ ದೇವದೂತನು ಮುಂದೆ ಇರುವಂಥದ್ದನ್ನ ನೋಡಲಿಕ್ಕೆ ಏನ್ ಮಾಡ್ತಾ ಇಲ್ಲ, ಆಗ್ತಾ ಇಲ್ಲ. ಕಾರಣ ಏನ್ರಿ? ಅವನ ಕಣ್ಣುಗಳಿಗೆ ಲೋಕದ ಮಸಿ ಎನ್ನುವಂಥದ್ದು ಬಳದಂಥ ಸ್ಥಿತಿಯಾಗಿದೆ ಪ್ರಿಯರೇ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಕತ್ತೆ ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ. ಆ ಸಮಯದಲ್ಲಿ ಕತ್ತೆಗೆ ಒಂದೇಟು ಹೊಡೆದ, ಎರಡೇಟು ಹೊಡೆದ, ಮೂರೇಟು ಹೊಡೆದ. ಅವಾಗ ಕತ್ತೆ ಏನ್ ಮಾಡ್ತಂತೆ? ಮಾತಾಡ್ತಂತೆ. ಅಲ್ಲಿ ಇದು ಯಾವ ಕತ್ತೆ? ಯಾವ ಕತ್ತೆ ಇದು? ಮಾತಾಡುವ ಕತ್ತೆ. ಮೊದಲನೇದಾಗಿ ಯಾವ ಕತ್ತೆ? ತಪ್ಪಿಸಿಕೊಂಡಂತ ಕತ್ತೆ. ಎರಡನೇದಾಗಿ ತಪ್ಪಿಸಿಕೊಂಡಂತ ಕತ್ತೆ ಏನಾಯ್ತ್ರಿ? ಕಟ್ಟಲ್ಪಡ್ತು. ಕಟ್ಟಲ್ಪಟ್ಟಂತ ಕತ್ತೆಯನ್ನ ಸ್ವಾಮಿ ಲೋಕಕ್ಕೆ ಬಂದು ಬಿಚ್ಚಿದ. ಬಿಚ್ಚಲ್ಪಟ್ಟಂತ ಕತ್ತೆಯ ಮೇಲೆ ಯಾರು ಕೂತ್ಕೊಂಡ್ರು? ಸ್ವಾಮಿನೇ ಕೂತ್ಕೊಂಡ. ಕೂತ್ಕೊಂಡ ಮೇಲೆ ಆ ಕತ್ತೆ ಏನ್ ಮಾಡ್ತಾ ಇದೆ ಈಗ? ಮಾತಾಡ್ತಾ ಇದೆ ಅಂತ. ಹಲ್ಲೆಲೂಯಾ. ಏನ್ ಮಾಡ್ತಾ ಇದೆ ಆ ಕತ್ತೆ ಈಗ? ಮಾತಾಡ್ತಾ ಇದೆ. ಏನಂತೇಳಿ ಮಾತಾಡ್ತಾ ಇದೆ? ಅಯ್ಯೋ, ಇಷ್ಟು ವರ್ಷಗಳವರೆಗೆ ನನ್ನ ಮೇಲೆ ನೀನು ಸವಾರಿ ಮಾಡಿದ್ದೀಯಾ, ಆದ್ರೆ ಒಂದು ಸಾರಿ ಆದ್ರೂ ನೀನು ಹೇಳಿದ ಮಾರ್ಗ ಬಿಟ್ಟು ನಾನು ಬೇರೆ ಮಾರ್ಗದ ಕಡೆಗೆ ಹೋಗ್ತಾ ಇದ್ನ್ಯಾ? ಆದ್ರೆ ಇವತ್ತೇ ಹೋಗ್ತಾ ಇದ್ದೀನಂದ್ರೆ ಏನೋ ವಿಶೇಷ ಇದೆ ಅಂತೇಳಿ ನೀನು ಅನ್ಕೊಳ್ತಾ.